ನಗರಸಭೆಯಿಂದ ಅಕ್ರಮ ಖಾತೆ ಕಾನೂನು ಕ್ರಮಕ್ಕೆ ನವೀನ್ ಒತ್ತಾಯ. ಸೂಕ್ತ ಕ್ರಮ ಜರುಗಿಸದಿದ್ದರೆ ಲೋಕಾಯುಕ್ತರಿಗೆ ದೂರು ನೀಡುವೆ. ನಗರದ ತಾಲೂಕು ಕಚೇರಿ ಪಕ್ಕ ಇರುವ ಜಾಗವನ್ನ ನಗರಸಭೆ ಅಧಿಕಾರಿಗಳು ಅಕ್ರಮವಾಗಿ ಖಾತೆ ಮಾಡಿಕೊಟ್ಟದ್ದು. ಈ ಸಂಬಂಧ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ಜಿಲ್ಲಾಧ್ಯಕ್ಷ ನವೀನ್ ಕುಮಾರ್ ಆಗ್ರಹಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ತಾಲೂಕು ಕಚೇರಿ ಪಕ್ಕ ಒಟ್ಟು 69 ನಿವೇಶನಗಳಲ್ಲಿ 32 ನಿವೇಶನಗಳು ಅಕ್ರಮವಾಗಿ ಮಹದೇವಪ್ಪ ಅವರ ಹೆಸರಿಗೆ ಆಗಿದ್ದು, ಆ 32 ನಿವೇಶನದಲ್ಲಿ 18 ನಿವೇಶನಗಳು ಶೈಲಜಾ ಅವರ ಹೆಸರಿಗೆ ರಾಮದಾಸ್ ಅವರು ಅಕ್ರಮ ಖಾತೆ ಮಾಡಿ ಈ ಸತ್ತು ಮಾಡಿದ್ದಾರೆ. ಶೈಲಜಾ ಅವರು ಮಹದೇವಪ್ಪ ಅವರ ಮಗಳು. ಇದು ಸಮಗ್ರ ತನಿಖೆ ಆಗಬೇಕು ಎಂದು ಆಗ್ರಹಿಸಿದರು. ಈ ಆಸ್ತಿಯು ಪರಿಶಿಷ್ಟ ಜನಾಂಗ ಹಾಗೂ ದೇವಾಂಗ ಜನಾಂಗದವರಿಗೆ ಸೇರಿದ್ದಾಗಿದೆ. ಇದರಲ್ಲಿ 17 ನಿವೇಶನಗಳನ್ನು ಪುರಸಭೆಗೆ ಸೇರಿದ್ದಾಗಿವೆ. ಈ ಸಂಬಂಧ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಲಾಗಿದೆ ಎಂದರು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ಪ್ರಧಾನ ಕಾರ್ಯದರ್ಶಿ ಮಂಜು ಎಂ ನಾಯಕ್, ಸಂಘಟನಾ ಕಾರ್ಯದರ್ಶಿ ಶ್ರೀನಿವಾಸ್ ನಾಯಕ್ ಹಾಜರಿದ್ದರು. Hamma Nanjunda Nayak, NKS TV4 news, Chamarajanagar.
ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ತಾಲೂಕು ಕಚೇರಿ ಪಕ್ಕದ ಒಂದು ಜಾಗನ ನಿವೇಶಗಳನ್ನ ಅಕ್ರಮವಾಗಿ ಈಸ್ವತ್ತು ಮಾಡಿಕೊಟ್ಟಿರ್ತಾರೆ. ಅದರ ವಿರುದ್ಧ ಏನು ಸಾಕ್ಷಿ ಸಮೇತ ದಾಖಲಾತಿಗಳನ್ನ ನಮ್ಮ ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ರಿ. ಅವರು ಈಗಾಗಲೇ ಒಂದು ತನಿಖಾ ತಂಡ ರಚನೆ ಮಾಡಿ ಅದನ್ನ ತನಿಖೆ ಮಾಡಿ ವರದಿ ಕೊಡ್ಲಿಕ್ಕೆ ಕಳಿಸಿದ್ದಾರೆ. ಇವಾಗ ಏನಾಗಿದೆ ಅಂದ್ರೆ, ತನಿಖೆ ಮಾಡಿ ವರದಿ ಕೊಡೋದಕ್ಕೆ ಜಿಲ್ಲೆ ಒಳಗಡೆ ನಡೆಸಂತ ತನಿಖಾ ತಂಡಗಳು ಹಲವಾರು ರಾಜಕಾರಣಿಗಳು ಅದರಲ್ಲಿ ಶಾಮೀಲಾಗಿರೋದ್ರಿಂದ ಅದನ್ನ ಇಡಿ ವಹಿಸ್ಬೇಕಂತ ನಾವು ಜಿಲ್ಲಾಧಿಕಾರಿಗಳನ್ನ ಕೇಳ್ಕೊಂತ ಇದ್ವಿ.
ಒಂದು ನಿಮಿಷ, ಎಲ್ಲಿ ಕಚೇರಿ ಪಕ್ಕ? ಎಲ್ಲಿ, ಯಾವ ಕಡೆ?
ನಮ್ಮ ಲೆಫ್ಟ್ ಸೈಡ್ ತಾಲೂಕು ಕಚೇರಿ ಇದೆಯಲ್ಲ, ಅದ್ರ ಪಕ್ಕ ಒಂದು ಕಾಂಪ್ಲೆಕ್ಸ್ಗಳಾಗಿದೆಯಲ್ಲ,
ಹೊಸ ಅಂಗಡಿ ಮಳಿಗೆಗಳು ಎದ್ದಿದೆ, ಆ ನಿವೇಶನಗಳೆಲ್ಲ ಕಲ್ಲು ಹಾಕಿದಾರಲ್ಲ,
ಫೀಲ್ಡ್
ಅದೆಲ್ಲ 60
ಫೀಲ್ಡ್
ಅಲ್ಲೇ ಅಂಗಡಿಗಳು ಇದ್ದೀವಿ,
ನಿವೇಶ
ಅಂಗಡಿಗಳು ಸೇರಿನೇ ಹೇಳ್ತಿರೋದು.
ಅಂಗಡಿ ಸೇರಿ ಹೇಳ್ತಾ ಇದ್ದೀರಾ? ನಿರಂಜನ್ ಕುಮಾರ್ ಅವ್ರ ಬಿಲ್ಡಿಂಗು ಅಂತ ಹೇಳ್ತಾರೆ.
ಆ ನಿರಂಜನ್ ಕುಮಾರ್ದವ್ರದ್ದು ಗೊತ್ತಿಲ್ಲ ನಮ್ಗೆ, ಯಾರ್ದಿದೆ ಅಂತ ಗೊತ್ತಿಲ್ಲ.
ಹಾ,
ಪರ್ಚೇಸ್ ಮಾಡೋರು ಯಾರು ಅಂತ ಗೊತ್ತಿಲ್ಲ, ಬಟ್ ಖಾತೆ ಮಾಡ್ಕೊಂಡವ್ರು ಯಾರು ಅಂತ ಗೊತ್ತು. ಖಾತೆ ಮಾಡ್ಕೊಂಡಿರೋರ್ ವಿರುದ್ಧ ಮತ್ತೆ 60 ನಿವೇಶನ.
ಎಷ್ಟು ನಿವೇಶನ?
60 ನಿವೇಶನ ಅಕ್ರಮ ಈಸ್ವತ್ತಾಗಿರೋದು
40.
ಅದು ನಗರಸಭೆ ಹೆಸರಿನ ಸರ್, ಅದು ನಗರಸಭೆ ಹೆಸರಿನದು
ಸರ್. ನಗರಸಭೆದ
ಇಲ್ಲ ಇಲ್ಲ, ಈಗ ನಾನು ಹೇಳ್ತೀನಿ ಕೇಳಿ.
ಅಲ್ಲ ಜಾಗ.
ಏನಾಗಿದೆ ಅಂದ್ರೆ,
ಇದನ್ನ ನೋಡಿ ಈ ತರ ಹೇಳಿ.
ತಾಲೂಕು ಕಚೇರಿ ಪಕ್ಕ ಏನಿದೆ, ಈ TVS showroom ಎದುರುಗಡೆ ಇದೆಯಲ್ಲ ಫೀಲ್ಡ್, 60 ನಿವೇಶನಗಳು. ಅದರಲ್ಲಿ ಕೆಲವೊಂದು 17 ಅಂಗಡಿ ಮಳಿಗೆಗಳು ಎದ್ದಿರ್ಬೋದು. ಅದು
60, 40?
60
60 ಖಾಲಿ ನಿವೇಶನಗಳು, ಒಂದು 17 ಅಂಗಡಿ ಮಳಿಗೆಗಳು ಎದ್ದಿದೆ. ಅದು ನಿರಂಜನ್ ಕುಮಾರ್ ಅವ್ರು ತಗೊಂಡಿದಾರ, ಅವರ ರಿಲೇಷನ್ ತಗೊಂಡಿದಾರ, ಅವ್ರ ಸಂಬಂಧಿಕರು ತಗೊಂಡಿದಾರ, ಯಾರು ತಗೊಂಡಿದಾರ ನಮ್ಗೆ ಗೊತ್ತಿಲ್ಲ.
ಹಾ, ಓಕೆ.
ಯಾಕಂದ್ರೆ ಅದನ್ನ ಈಗ ತಾನೇ ಯಾರು ತಗೊಂಡಿದ್ದಾರೆ ಅಂತ ನಾವು ರಾಮದಾಸ್ ಅವ್ರನ್ನ ಕೇಳಿದೀವಿ ಅದನ್ನ. ಇದೇನಾಗಿದೆ, ಈ 60 ನಿವೇಶನಗಳಲ್ಲಿ ಕೆಲವೊಂದು 17 ನಿವೇಶನಗಳನ್ನ ನಿರಂಜನ್ ಕುಮಾರ್ ಅವ್ರು ತಗೊಂಡಿದಾರ, ಅವ್ರ ಸಂಬಂಧಿಕರು ತಗೊಂಡಿದಾರ, ಯಾರು ತಗೊಂಡಿದಾರ ಗೊತ್ತಿಲ್ಲ. ತಗೊಂಡಿರೋರು ಯಾರು ಆದ್ರೆ ಆ 60 ನಿವೇಶನಗಳು ಬಂದು ದೇವಂಗದವರ ಆಸ್ತಿ. ಅದು ರಾಮ ಸಮುದ್ರದ ದೇವಂಗದವರ ಆಸ್ತಿ, ಕೆಲವು ಹರಿಜನರ ಆಸ್ತಿ, ಮತ್ತೆ ಅಲ್ಲಿ ಕೆಲವು ನಿವೇಶನಗಳು ಪುರಸಭೆಯ ಆಸ್ತಿ.
ಈ ಆಸ್ತಿಗಳನ್ನ ಏನ್ ಮಾಡಿದ್ದಾರೆ, ಆ 60 ನಿವೇಶನಗಳನ್ನ ಒಬ್ಬ ಲಿಂಗಾಯತ ಸಮುದಾಯದವರು,
60 ನಿಮಿಷ ಸಹ ಅಳತೆ ಏನು ಎಲ್ಲ ಒಂದೇ ಅಳತೆನಾ ಅಥವಾ ಜಾಗದ ಇಷ್ಟು ಎಕರೆ ಅಂತಿದೆಯಾ?
ಒಂದೇ ಅಳತೆ ಸರ್, ಎಕರೆ ಇಲ್ಲ, 2 ಎಕರೆ 17 ಗುಂಟೆ ಅಂತ ಬಂದಿದೆ. ಒಟ್ಟು 60 ನಿವೇಶನಗಳು ತಗೊಳ್ಳಿ, 2 ಎಕರೆ 17 ಗುಂಟೆ ತಗೊಳ್ಳಿ. ಯಾಕಂದ್ರೆ ತನಿಖೆಯಲ್ಲಿ ಆಗಲಿ, ಅದ್ರ ಪಕ್ಕ ಎಕ್ಸಾಕ್ಟ್ಮೆಂಟ್ ಹೇಳಕ್ಕಾಗಲ್ಲ, ಮೆಜರ್ಮೆಂಟ್ ಹೇಳಕ್ಕಾಗಲ್ಲ. 60 ನಿವೇಶನಗಳು ಮಾಡಿದ್ದಾರೆ. ಈ 60 ನಿವೇಶನಗಳು ಏನ್ ಮಾಡಿದ್ದಾರೆ ಅಂತಂದ್ರೆ ಅಕ್ರಮವಾಗಿ ಖಾತೆ ಮಾಡ್ಕೊಟ್ಟಿದ್ದಾರೆ ರಾಮದಾಸ್ ಅವರು. ಯಾರಿಗೆ ಆ ಅಕ್ರಮವಾಗಿ ಖಾತೆ ಮಾಡ್ಕೊಟ್ಟಿರೋಂಥ ವ್ಯಕ್ತಿಗಳು ಒಂದಷ್ಟು ಜಾಗಗಳನ್ನ ಕೆಲವು ಬಲಿಷ್ಠ ರಾಜಕಾರಣಿಗಳಿಗೆ, ಬಲಿಷ್ಠ ವ್ಯಕ್ತಿಗಳಿಗೆ ಮಾರಾಟ ಮಾಡಿದ್ದಾರೆ. ಈಗ ನಮ್ದೇನಪ್ಪ ಅಂತಂದ್ರೆ ಇದ್ರ ವಿಚಾರವಾಗಿ ನಾವು ಸಾಕ್ಷಿ ಸಮೇತ ಇದು ಅಕ್ರಮ ಅಂತ ಏನಿದೆ ಅದ್ರ ಸಾಕ್ಷಿ ಸಮೇತ DC ಅವ್ರಿಗೆ ಆಲ್ರೆಡಿ ದೂರನ್ನು ನೀಡಿದ್ದೀವಿ.
ಅಕ್ರಮ ಖಾತೆ ಮಾಡಿಕೊಟ್ರದು ಯಾರಿಗೆ?